ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಮಧ್ಯಾಹ್ನ ಊಟಕ್ಕಂತ ಹೇಳಿ ಒಂದು ಭಾಳ ಮಸ್ತಾಗಿರುವಂತಹ ರೆಸಿಪಿಯನ್ನು ನಿಮಗೆ ತೊಗೊಂಡು ಬಂದೇವ್ರಿ. ಉತ್ತರ ಕರ್ನಾಟಕದಾಗ ನೀವು ಬಹಳಷ್ಟು ಬಸವೇಶ್ವರ ಖಾನಾವಳಿಗಳನ್ನು ನೋಡಿರ್ತೀರಿ. ಆ ಎಲ್ಲ ಖಾನಾವಳಿ ಊಟದಾಗೂ ನಿಮಗೆ ಕೆಂಪು ಚಟ್ನಿ ಕಂಡೇ ಇರ್ತದೆ ರೀ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ಆ ಒಂದು ಭಾಳ ಮಸ್ತಾಗಿರುವಂತಹ ಕೆಂಪು ಚಟ್ನಿಯನ್ನು ನಾವು ತೋರಿಸ್ತೀವಿ. ಅದ್ರ ಜೊತೆ ಕೈ ರೊಟ್ಟಿ ಹಂಗೆ ಕಡ್ಲಿ ಪಲ್ಯನೂ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಡ್ತೇವ್ರಿ. ಬಿಸಿ ಬಿಸಿ ರೊಟ್ಟಿ ಮೇಲೆ ಬೆಣ್ಣೆ ಹಾಕೊಂಡು ಈ ಒಂದು ಕೆಂಪು ಖಾರ ತಿಂದ್ರೆ ಆಹಾ ಅನ್ಬೇಕ್ರಿ, ಅಷ್ಟು ಭಾರಿ ಇರ್ತೈತೆ ರೀ. ಹಾಗಾದ್ರೆ ಈಗ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ ನಮ್ಮ ಚಾನಲನ್ನು, ಮತ್ತು ಬಾಜು ಬರೋ ಗಂಟೆ ಮೇಲೂ ಒತ್ತಿ ಬಿಡ್ರಿ. ಮೊದಲಿಗೆ ನಾವಿಲ್ಲಿ ಬ್ಯಾಡಗಿ ಮೆಣಸ ಮತ್ತು ನಾರ್ಮಲ್ ಮೆಣಸಿನ್ಕಾಯಿ ಇರ್ತಾವಲ್ಲ, ಆ ಒಣ ಕೆಂಪು ಮೆಣಸಿನ್ಕಾಯನ್ನು ಬಿಸಿ ನೀರಾಗ ಒಂದು ಸ್ವಲ್ಪ ನೆನೆ ಹಾಕಿ ಇಟ್ಟುಕೊಂಡಿದ್ದೀವಿ. ಕಡಿಮೆ ಹಾಕ್ರಿ, ಯಾಕಂತಂದ್ರೆ ಬ್ಯಾಡಗಿ ಮೆಣಸು ಹೆಚ್ಚಾದ ನಡಿತೈತಿ, ಉಳಿದಿದ್ದ ಸ್ವಲ್ಪ ಕಡಿಮೆ ಇರಲಿ, ಯಾಕಂತಂದ್ರೆ ಖಾರ ಇರ್ತೈತಿ. ನಾವು ಖಾರ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ತಗೋರಿ. ಈ ಬ್ಯಾಡಗಿ ಏನು ಅಷ್ಟು ಖಾರ ಇರಂಗಿಲ್ಲ, ಗೊತ್ತಾದ್ರಲ್ಲ. ಈಗ ಈ ಮೆಣಸಿನ್ಕಾಯಿಗಳನ್ನ ನಾವೇನು ಮಾಡಿದ್ವಿಪ್ಪ ಅಂತಂದ್ರೆ ಮಿಕ್ಸರ್ ಜಾರ್ದಾಗ ಹಾಕಿದೆವು. ಅದಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಉಪ್ಪು, ಹಂಗೆ ಒಂದಿಟ್ಟ ಹುಣಸೆಹಣ್ಣು ಮತ್ತು ಒಂದಿಟ್ಟ ಬೆಲ್ಲವನ್ನು ನಾವಿಲ್ಲಿ ಸೇರಿಸಿದೆವು. ಇದಾದ ನಂತರ ಅದಕ್ಕೆ ಕರಿಬೇವನ್ನು ನಾವು ಹಾಕಿದೆವು ರೀ. ಕರಿಬೇವು ಅದಾದ ನಂತರ ನಾವಿಲ್ಲಿ ಬೆಳ್ಳುಳ್ಳಿ ಹೆಸರುಗಳನ್ನ, ಒಂದು ಗಡ್ಡಿ ಬೆಳ್ಳುಳ್ಳಿ ಇರ್ತೈತ್ರಲ್ಲ, ಅದ್ರ ಹೆಸರುಗಳನ್ನ ಇಲ್ಲಿ ಹಾಕಿದೆವು. ಹಂಗೆ ಸ್ವಲ್ಪ ಜೀರಿಗೆಯನ್ನು ನೋಡ್ಕೊಂಡು ನೀವು ಹಾಕಬೇಕಾಕೈತ್ರಿ. ಮುಂದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾವಿಲ್ಲಿ ಸೇರಿಸಿ ಈಗ ಇದನ್ನು ನಾವು ಕ್ಲೋಸ್ ಮಾಡಿ ಗರ್ರ್ ಅನಿಸು ಕೆಲಸನ ಮಾಡಬೇಕಾಕೈತ್ರಿ. ತಿತ್ರಲ್ಲ ಇದನ್ನು ನೋಡ್ರಿ, ನೀವು ಕಲ್ಲ ಕುಟ್ಟಿ ಮಾಡ್ಕೋತಂದ್ರೆ ಮಾಡ್ಬೋದಿತ್ತು, ಆದ್ರೆ ಈಸಿ ಆಗಲಿ ಅಂತ ಹೇಳಿ ಹಿಂಗೆ ನಿಮಗೆ ಪಾಟ್ನ ತೋರ್ಸಾಕತ್ತಿದ್ದೀವಿ. ಮಿಕ್ಸರ್ಗೆ ಹಾಕತ್ತಿರ್ತಿರ್ಲ, ನಡಬಾರ್ಕ ಒಂದು ಈಟ್ ಅದ್ರಾಗ ಅಡುಗೆ ಎಣ್ಣೆಯನ್ನು ಹಿಂಗೆ ಸ್ವಲ್ಪ ಸೇರಿಸಿ ಆಮೇಲೆ ಮತ್ತೊಮ್ಮೆ ನೀವು ಅದನ್ನು ಗ್ರೈಂಡ್ ಮಾಡಬೇಕು. ಹಿಂಗೆ ಮಾಡಿದ್ರಿ ಅಂತಂದ್ರೆ ಒಂದು ಸಿಂಪಲ್ ಆಗಿರುವಂತಹ ಬೆಸ್ಟ್ ಆಗಿರುವಂತಹ ಕೆಂಪು ಚಟ್ನಿ ರೀ, ಊಟದ ಜೊತೆ ಭಾಳ ಮಸ್ತ್ ಆಗಿರ್ತೈತಿ. ಈ ರೀತಿಯಾಗಿ ರೆಡಿ ಆಕೈತ್ರಿ. ತಿಳಿದ್ರಲ್ಲ, ಈ ಒಂದು ಕೆಂಪು ಚಟ್ನಿಯನ್ನು ಮಾಡುವ ಸರಳ ವಿಧಾನ ಇದೆ ರೀ. ತಿಳಿತ್ರಿ. ಇನ್ನು ಮುಂದಕ್ಕೆ ಹೋಗೋಣ. ಅದಕ್ಕಿಂತ ಮೊದಲ ಈ ಒಂದು ಚಟ್ನಿಯನ್ನು ನೀವು ಪ್ರತಿ ಸಲ ನಾವು ತೋರಿಸಿದಾಗನು ನೋಡಿದಿರಿ. ನಮ್ಮ ಚಾನಲ್ದಾಗ ಇದೇ ರೀತಿ ಬೇರೆ ಬೇರೆ ಚಟ್ನಿಗಳನ್ನು ನಾವು ಈಗಾಗಲೇ ಅಪ್ಲೋಡ್ ಮಾಡಿ ನಿಮಗೆ ತೋರಿಸಿದ್ದೀವಿ. ನೀವು ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ದಾಗಿರುವಂಥ Saviruchiya sobagu ಚಟ್ನಿಗಳು ಅಂತೇಳಿ ಸರ್ಚ್ ಮಾಡಿರಿ, ಬಹಳಷ್ಟು ಆಪ್ಷನ್ಗಳು ನಿಮಗೆ ಸಿಗ್ತಾವೆ. ಇನ್ನು ಮುಂದಕ್ಕೆ ಹೋಗೋಣ. ಮುಂದಕ್ಕೆ ಕಡ್ಲಿ ಪಲ್ಯ ಮಾಡ್ಬೇಕ್ರಿ. ಈ ದಿನದಾಗ ಕಡ್ಲಿ ಪಲ್ಯ ಬರ್ತಿರ್ತೈತೆ, ಅದಕ್ಕೆ ಸ್ವಲ್ಪ ಎಣ್ಣೆ ಕಾಯಕ ಇಟ್ಟು. ಕಡ್ಲಿ ಪಲ್ಯ ಭಾಳ ಅಂದ್ರೆ ಭಾಳ ಈಸಿಯಾಗಿರುವಂತಹ ಒಂದು ಪಲ್ಯ ರೆಸಿಪಿ ರೀ. ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ದಮ್ ದಮ್ಮಂಗೆ ಜಜ್ಜದ ಬೆಳ್ಳುಳ್ಳಿ, ಹಸಿ ಖಾರ ಅಂದ್ರೆ ಬರೀ ಮೆಣಸಿನ್ಕಾಯಿ ಸ್ವಲ್ಪ ಉಪ್ಪು ಹಾಕಿ ಕುಟ್ಟಿದಂತಹದ್ರಿ, ಅದನ್ನು ತಂದು ಇಲ್ಲಿ ಹಾಕಿ ಎಣ್ಣೆ ಒಳಗೆ ಸ್ವಲ್ಪ ನೀವು ಫ್ರೈ ಮಾಡಬೇಕಾಕತಿ. ಸ್ವಲ್ಪ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ರೆ ಮುಗ್ದು ಹೋಗ್ತತಿ. ಅದಾದ ನಂತರ ಕಡ್ಲಿ ಪಲ್ಯವನ್ನು ನೀವು ಹಾಕಬೇಕಾಕತ್ರಿ. ತಿಳಿದ್ರಲ್ಲ, ಇದನ್ನು ಬೇರೆ ಬೇರೆ ರೀತಿ ಒಳಗೂ ಮಾಡ್ತಾರೆ. ನಾವು ನಿಮ್ಗೆ ಆಗಿ ತಾಳಿಸಿ ತೋರ್ಸಾಕತ್ತೀವಿ. ಅತಿ ಹೆಚ್ಚಾಗಿ ಮಾಡುವಂಥದ್ದು ಉತ್ತರ ಕರ್ನಾಟಕದ ಕಡೆ ಅಂತಂದ್ರೆ ತಾಳಿಸಿದ ಕಡ್ಲಿ ಪಲ್ಯ ರೀ. ನೋಡಿ, ಇದ್ರೊಳಗೆ ಬರೋಬ್ಬರಿಯಾಗಿ ಅಂದ್ರೆ ನೀವು ಅದನ್ನು ಸ್ವಲ್ಪ ಹಿಂಗೆ ತಿರುಗಾಡಿದ್ರಿ ಅಂತಂದ್ರೆ ಅದೆಲ್ಲ ಕರಿಗೀಟ ಆಗಿಬಿಡ್ತೈತಿ. ಫಸ್ಟಿಗೆ ಭಾಳ ಕಾಣತಿರ್ತೈತೆ ರೀ. ಸ್ವಲ್ಪ ಎಳೆದಿದ್ರೆ ನೀರದು ಏನು ಹಾಕೋದು ಬೇಡ, ಎಳೆದಿರಲಿಲ್ಲ ಅಂತಂದ್ರೆ ಸ್ವಲ್ಪ ನೀರನ್ನು ಮ್ಯಾಲಿಂದ ಹಿಂಗೆ ಹಾಕಿಬಿಡ್ರಿ, ಸ್ಪ್ರಿಂಕಲ್ ಮಾಡಿಬಿಡ್ರಿ, ಮುಗಿದು ಹೋಗ್ತೈತಿ. ಆಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಬಿಡ್ರಿ, ಮತ್ತೆ ತೆಗೆದ ತಿರುವಾಡ್ರಿ ಅಂತಂದ್ರೆ ಕಡ್ಲಿ ಪಲ್ಯ ರೆಡಿ ಆಯಿತು ಅಂಥೇಳಿ ಅರ್ಥ. ಇನ್ನು ಕೈ ರೊಟ್ಟಿ, ಜೋಳದ ಹಿಟ್ಟಿನ ಕೈ ರೊಟ್ಟಿಯನ್ನು ನಿಮಗೆ ಹೇಳಿದೆವು ನಾ. ಅದಕ್ಕೆ ನಾವಿಲ್ಲಿ ನಾವಿಲ್ಲಿ ಒಂದು ಸ್ವಲ್ಪ ಜೋಳದ ಹಿಟ್ಟನ್ನು ಚಾಣಿಸಿ ತಗೊಳತ್ತಿದ್ದೀವಿ ರೀ. ಒಂದು ಕಪ್ ತಗೋರಿ. ಆ ಒಂದು ಕಪ್ ಜೋಳದ, ಒಂದರಿಂದ ಒಂದೂವರೆ ಕಪ್ ಜೋಳದ ಹಿಟ್ಟನ್ನು ನೀವು ಚಾಣಿಸಿ ತಗೊಂಡ ಅದ್ರಾಗ ನಡಬಾರ್ಕ ಒಂದು ಸ್ವಲ್ಪ ಜಾಗ ಮಾಡ್ಕೊಂಡ ಕದಾ ಕದಾ ಅಂತೇಳಿ ಕುದಿಯುವಂತಹ ನೀರನ್ನು ತಂದು ನೀವಿಲ್ಲಿ ಹಾಕಬೇಕು. ಕುದಿಯುವಂತಹ ನೀರನ್ನು ನೀವು ತಂದು ಹಾಕಿದ ನಂತರ ಕಡ್ದಾರ ತೊಗೊಂಡ ನಡಬಾರ್ಕ ಹಿಟ್ಟು ಹಿಂಗೆ ಜಾಯಿನ್ ಮಾಡಿದ್ರಿ ಅಂತಂದ್ರೆ ಜಿಗಿ ಬರ್ತೈತಿ. ನೀವು ಇದಕ್ಕೆ ಜಿಗಿ ಬರಸುವುದು ಅಂತ ಕರಿಬೇಕು ತಿಳಿತಿರಲ್ಲ. ಈಗ ಅದಕ್ಕೆ ಉಳಿದಿದ್ದ ಸುತ್ತಿರುವಂತಹ ಹಿಟ್ಟನ್ನು ನಡಬರ್ಕ ತಂದು ಗುಂಪಿ ಮಾಡಿ ಈ ಒಂದು ಕಡ್ತಾರ ಅಥವಾ ಏನು ತೊಗೊಂಡಿರ್ತಿರಲ್ಲ ಅಂತ ತೆಗೆದ್ಬಿಡ್ರಿ. ಅದಾದ ನಂತರ ನೀವು ಸ್ವಲ್ಪ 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 ನೀರು ಹಾಕೊಂಡು ಎಷ್ಟು ಬೇಕು ನೋಡಿ ನೀವು ನಾದ್ಬೇಕು. ಪೂರ್ತಿಯಾಗಿ ನಾವು ಇಲ್ಲಿ ತೋರ್ಸಕ್ಕೆ ಹೋಗಿಲ್ಲ, ಯಾಕಂತಂದ್ರೆ ಜೋಳದ ಹಿಟ್ಟಿಗೆ ಹಿಟ್ಟು ಜೋಳದ ಹಿಟ್ಟಿನ ರೊಟ್ಟಿಯನ್ನು ನಾವು ಬಹಳಷ್ಟು ಅಂದ್ರೆ ಬಹಳಷ್ಟು ಸರಿ ತೋರಿಸಿದೇವೆ ನಮ್ಮ ಚಾನಲ್ದಾಗ. ಈಗ ಪೂರ್ತಿ ಎಲ್ಲ ಕಲಿಸಿದಾದ್ಮೇಲೆ ತ ಅದ್ರಾಗ ನಾವು ಒಂದು ಉಳ್ಳಿ ತಗೊಳದ್ರಿ. ಉಳ್ಳಿ ತೊಗೊಂಡ ನಾರ್ಮಲ್ಲಾಗಿ ಹಿಂಗೆ ಕೈಗೆ ಸ್ವಲ್ಪ ಬೇಕಂದ್ರೆ ನೀರು ಹಚ್ಕೊಂಡ ಹಿಂಗೆ ತಟ್ಕೋತ ಹೋದ್ರೆ ಮುಗೀತು. ಕೈಯೊಳಗನ ಮಾಡಿ ಅಂದ್ರೆ ಕೈಯಿಂದನ ಡೈರೆಕ್ಟ್ ತಟ್ಟಿ ಮಾಡೋದಕ್ಕನ ಕೈ ರೊಟ್ಟಿ ಅಂಥೇಳಿ ಕರೀತಾರೆ. ತಿಳಿತ್ರಲ್ಲ. ಈ ಒಂದು ಎಲ್ಲ ಅಡುಗೆಗಳನ್ನು ನೀವು ಈ ದಿನದಾಗ ಥಂಡಿ ದಿನದಾಗ ಮಾಡ್ಕೋಬೋದ್ರಿ. ಬರೋಬ್ಬರಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಹಂಗೆ ಈ ಒಂದು ರೊಟ್ಟಿ ಇರ್ತೈತ್ರಲ್ಲ, ಅದನ್ನು ಡೈರೆಕ್ಟ್ ಹೋಗಿ ಹಿಂಗೆ ಬೇಯಿಸ್ಬೇಕು, ಮುಗೀತ್ರಿ ಇಷ್ಟ. ನೋಡಿ, ತವಾ ಕಾಯಕಿಟ್ಟಿರ್ತೀರಿ. ಇಲ್ಲೇ ನಾವು ತೆಳಗೆ ಹಿಟ್ಟದು ಹಚ್ಚಿ ಏನೂ ಮಾಡತ್ತಿಲ್ಲ, ಯಾಕಂತಂದ್ರೆ ಕೈ ರೊಟ್ಟಿ ಐತಿ. ತವಾ ಕಾದಾದ ನಂತರ ನೀವು ರೊಟ್ಟಿ ಹಾಕಿ ಆಮೇಲೆ ಇನ್ನೊಂದು ಕಡೆ ತಿರುಗಿಸಿ ನೀವು ಹಾಕಿ ಎರಡೂ ಸೈಡ ಚೆನ್ನಾಗಿ ಅದನ್ನು ಬೇಯಿಸಬೇಕು. ತಿಳಿತ್ರಲ್ಲ. ಈ ರೀತಿಯಾಗಿ ನೀವು ಮಾಡ್ಕೋಬೇಕು. ಬರೋಬ್ಬರಿ ಅಂದ್ರೆ ಬರೋಬ್ಬರಿಯಾಗಿ ಬರ್ತೈತಿ. ತಿರುಗಿಸಿ ಹಾಕಿದ ನಂತರ ಒಂದು ಒಣ ಬಟ್ಟೆಯಿಂದ ಸ್ವಲ್ಪ ಅದನ್ನು ಹಿಂಗೆ ಒತ್ತಿ ತಗೋರಿ. ಈ ರೊಟ್ಟಿ ಹಸಿ ಬಿಸಿ ಉಳಿಲಾರ್ದಂಗೆ ನೀವು ಚೆನ್ನಾಗಿ ನೋಡಿ ಬೇಯಿಸ್ಬೇಕ್ರಿ. ಮುಂದಕ್ಕೆ ಈಗ ಕಡ್ಲಿ ಪಲ್ಯ ಅಂತೂ ನಿಮ್ಗೆ ಇದೇಗ ತೋರಿಸಿದೀವಿ, ರೆಡಿ ಆಗೈತೆ ಅಂತೇಳಿ ಪ್ಲೇಟಿಗೆ ಹಚ್ಚಿರಿ. ಅದ್ರ ಜೊತೆ ನಿಮ್ಗೆ ಈ ಖಾರದು ಇದ್ದಾಗ ಸ್ವಲ್ಪ ಮಜ್ಜಿಗೆ ಇದ್ರೆ ಭಾಳ ಮಸ್ತ್ ಅನಿಸ್ತದೆ. ಊಟದ ಜೊತೆ ಒಂದು ಇಟೀಟ ಮಜ್ಜಿಗೆ ಕುಡ್ಕೊಂತ ಊಟ ಮಾಡಿದ್ರೆ ಮಸ್ತ್ ಅನಿಸ್ತೈತೆ. ಅದಕ್ಕೆ ಮಜ್ಜಿಗೆ ಹಂಗೆ ರೊಟ್ಟಿ ಮೇಲೆ ಬೆಣ್ಣೆ ಬೆಣ್ಣೆ ಅದ್ರ ಮೇಲೆ ನಾವಿಲ್ಲಿ ಕೆಂಪು ಖಾರನ್ನ ಹಾಕಿದೀವಿ. ಬಾಜು ಬೇಕಂದ್ರೆ ಸಲಾಡ್ ನಿಮಗೆ ಏನು ಬೇಕಿರಲ್ಲ ಅದು ತಗೋರಿ. ಉಪ್ಪಿನಕಾಯಿ ಮತ್ತು ಮೆಂತೆ ಪಲ್ಯ ಅಥವಾ ಮೆಂತೆ ಸೊಪ್ಪು ಐತಿ. ಆ ಮೆಣಸಿನ್ಕಾಯಿ ಅಂತೂ ಸುಮ್ಮ ಇಟ್ಟಿದ್ದೇವ್ರಿ, ಅದನ್ನೇನು ತಿನ್ನಂಗಿಲ್ಲ ಇದ್ರ ಜೊತೆ, ಅದಂತೂ ಹೇಳಿಬಿಡ್ತೇನೆ ನಾನು ನಿಮಗೆ. ಹಾಗೆ ಈ ರೀತಿಯಾಗಿ ಭಾಳ ಸಿಂಪಲ್ ಆಗಿರುವಂತಹ ಅಗದಿ ಫಸ್ಟ್ ಕ್ಲಾಸ್ ಆಗಿರುವಂತಹ ಒಂದು ಊಟದ ರೆಸಿಪಿ ಅಂಥೇಳಿ ಇವತ್ತು ನಿಮಗೆ ತೋರಿಸಿದ್ದೇವೆ. ಹಾಗಾದ್ರೆ ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪಲಾರ್ದ ನಿಮ್ಮ ಚಾನಲ್, ನಮ್ಮ ಚಾನಲನ್ನು ಅಂದ್ರೆ ನಿಮ್ದರಿ ಅದು, ಅದನ್ನು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು.